ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷ ನೇತೃತ್ವದಲ್ಲಿ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸಲಾಯಿತು. ಮಂಡ್ಯದ ಗುತ್ತಲಿನಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾರವರ ನೇತೃತ್ವದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ಉಚಿತವಾಗಿ ನೋಟ್ಬುಕ್ ಹಾಗೂ ಲೇಖನಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುನವರ್ ಪಾಷಾರವರು, ಡಿಸೆಂಬರ್ ಮೂವತ್ತೊಂದರಂದು ನಮ್ಮ ಜನಪ್ರಿಯ ಶಾಸಕರ ಹುಟ್ಟುಹಬ್ಬವಿತ್ತು. ಅವರಿಗೆ ಆಚರಿಸಿಕೊಳ್ಳಲು ಇಷ್ಟವಿರಲಿಲ್ಲ. ಹಾರ ತುರಾಯಿ ಬೇಡ, ನೋಟ್ಬುಕ್ ವಿತರಿಸಿ ಎಂದು ತಿಳಿಸಿದ್ದ ಶಾಸಕರ ಆಸೆಯಂತೆ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಿಸಿ ಹುಟ್ಟುಹಬ್ಬ ಆಚರಿಸಿದ್ದೇವೆ. ಇದೇ ವೇಳೆ ನಮ್ಮ ಸಮುದಾಯದ ಸ್ಮಶಾನದ ಜಾಗದ ವಿಚಾರವಾಗಿ ಹತ್ತು ದಿನಗಳಲ್ಲಿ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದ್ದು, ಒಳ್ಳೆಯ ಮನಸ್ಸಿರುವ ಶಾಸಕರಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದರು.
ಕೇಳಿ ಏನು ಮಾಡಿದ್ದು ಅಂತ. ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಸಕರು ಬರ್ತಡೇ ದಿವಸ ಮೂವತ್ತ್ಮೂರನೇ ತಾರೀಕು ಇರಲಿಲ್ಲ. ಜನಪ್ರಿಯ ನಾಯಕರು, ಅವ್ರಿಗೆ ಇವತ್ತು ಆಹ್ವಾನ ಕೊಟ್ಟಿದ್ವಿ, ನಮ್ಮ ಆಫೀಸ್ ಹತ್ರ ಬರಬೇಕು ಸರ್, ಜನ ಕಾಯ್ತಾ ಇದ್ರು. ಏನೋ ನಮ್ಮ ಏರಿಯಾದಲ್ಲಿ ಒಂದು ಸಮಸ್ಯೆ ಇತ್ತು, ಮಸಾಣದ ಜಾಗಕ್ಕೆ ಸಮಸ್ಯೆ ಇತ್ತು, ಹಂಗಾಗಿದ್ದು ಅವ್ರು ಕರೆಸ್ಬಿಟ್ಟು ಕೇಕ್ ಗೀಕ್ ಕಟ್ ಮಾಡಿಸಿ ಬುಕ್ ಕೊಟ್ಟಿದ್ವಿ. ಬುಕ್ ಕೊಟ್ವಿ, ಮಕ್ಕಳಿಗೆಲ್ಲ ಬುಕ್ ಕೊಡಿ ಅಂತ ಅಂದಿದ್ರು, ಬುಕ್ ಕೊಟ್ಟಿದ್ದೀವಿ. ಬುಕ್ ಕೊಟ್ಟು ಸನ್ಮಾನ ಮಾಡಿದ್ವಿ ಅವ್ರಿಗೆ. ತುಂಬ ಸಂತೋಷ ಆಯಿತು. ನಮ್ಮ ಜನಪ್ರಿಯ ನಾಯಕರಾದಂಥ ರವಿಕುಮಾರ್ ಅವ್ರಿಗೆ ಧನ್ಯವಾದ ಹೇಳ್ತಾ, ಅವ್ರಿಗೆ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಪ್ರತಿಯೊಂದು ಒಳ್ಳೇದು ಮಾಡಲಿ. ನಮ್ಮ ಮಂಡ್ಯ ಸಿಟಿಗೆ ಒಳ್ಳೆ ಕೆಲಸ ಆಗ್ತಾ ಇದೆ, ಅದೇ ಥರ ಐದು ವರ್ಷನೂ ಕೆಲಸ ಮಾಡ್ಕೊಂಡು ಹೋಗಲಿ, ನಮಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀವಿ ಅಷ್ಟೇ. ನಮಗೆ ತುಂಬ ಸಂತೋಷ ಇಂಥ ಎಮ್ ಎಲ್ ಎ ನಮ್ಮ ಮಂಡ್ಯಕ್ಕೆ ಪಡೆದಿರೋದು. ಇನ್ನು ಹಿಂದಕ್ಕೆ ಎಷ್ಟೋ ಜನ ಎಮ್ ಎಲ್ ಎಗಳಾದರು, ಮಿನಿಸ್ಟರ್ಗಳಾದರು, ಅವ್ರ ಪ್ರೇಡಲ್ಲಿ ಯಾವುದೇ ಇಂಥದ್ದು ಕೆಲಸ ಆಗಿರಲಿಲ್ಲ. ನಮ್ಮ ಮಂಡ್ಯಕ್ಕೆ ಆಗ್ತಾ ಇರುವಂಥ ಕೆಲಸ ನಮ್ಮ ರವಿಕುಮಾರ್ ಮಾಡ್ತಾ ಇದ್ದಾರೆ. ದೇವರು ಹಾಗೆ ಇವಾಗ ಎಮ್ ಎಲ್ ಎ ಆಗಿದ್ದಾರೆ, ನೆಕ್ಸ್ಟ್ ಮಿನಿಸ್ಟರ್ ಆಗಲಿ, ಎಂ ಪಿ ಆಗಲಿ, ಅವ್ರವ್ರಿಗೆ ಏನೇ ಸಾಧನೆ ಇದೆ ನಮ್ಮ ಮಂಡ್ಯ ಹೆಸರೇ ಆಗೋದು. ಅವ್ರು ಏನೇ ಮಾಡಿದ್ರು ನಮ್ಮ ಮಂಡ್ಯ ಹೆಸರೇ ಆಗೋದು. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸೇರಿದ್ದಾರೆ. ಇದು ರವಿಕುಮಾರ್ ಅವ್ರ ಪ್ರೀತಿ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಎರಡು ದಿವಸ ಮೂರು ದಿವಸ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡಿರ್ಬೋದು. ಏನು ಅಂತ ಹೇಳಿದ್ರೆ, ನನಗೆ ಕೇಕ್ ಕಟ್ ಮಾಡೋದು, ಆ ಬೊಕ್ಕೆ ತರೋದು, ಆ ದುಡ್ಡನ್ನ ವೇಸ್ಟ್ ಮಾಡಬೇಡಿ, ಬಡವ್ರ ಮಕ್ಕಳಿಗೆ ಬುಕ್ಕು ಪೆನ್ನು ಅದು ಹಂಚಿ. ಅದು ಏನು ಅಂತ ಹೇಳಿದ್ರೆ, ಆ ಶಾಸಕರಲ್ಲಿ ಅದು ಬರಬೇಕು ಅಂತ ಹೇಳಿದ್ರೆ ಅದು ಅವ್ರ ಪ್ರೀತಿ. ಅದು ಜನಪ್ರಿಯ ಶಾಸಕರು ಅಂದ್ರೆ ಅದೇ ಜನಪ್ರಿಯ. ಏನು ಅಂತ ಹೇಳಿದ್ರೆ ಜನರ ಬಗ್ಗೆ ಯೋಚನೆ ಮಾಡೋದು ಅವರು. ನಮ್ಮ ರವಿಕುಮಾರ್ ಸರ್ ಏನಿದ್ದಾರೆ ಅವ್ರು ಇನ್ನೊಂದು ಏನಂತ ಹೇಳಿದ್ರೆ, ನಾನು ಮೀಡಿಯಾದ ಮುಗಾಲ ಏನ್ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾವಿಷ್ಟು ಎಮ್ ಎಲ್ ಎಗಳು ನೋಡ್ದೋ, ಅವ್ರದ್ದು ಬೆಳಿಗ್ಗೆ ಲೀಸ್ಟ್ ಬರುತ್ತೆ, ಅವ್ರು ಎಲ್ಲೆಲ್ಲಿ ಹೋಯ್ತಾರೆ, ಏನೇನು ಮಾಡ್ತಾರೆ, ಅವ್ರು ಏನಂತ ಹೇಳಿದ್ರೆ ಮೆಥಡ್ ಎಲ್ಲಿ ಯಾವ ಕಾಮಗಾರಿ ಎಲ್ಲಿರ್ತಾರೆ, ನಿಮಗೆ ರವಿಕುಮಾರ್ ಇವತ್ತು ಎಲ್ಲಿ ಸಿಗ್ತಾರೆ ಅಂತ ಬೆಳಿಗ್ಗೆ ಅವರು ಒಂದು ಪುಟದಲ್ಲಿ ಕೊಡ್ತಾರೆ ನಿಮಗೆ ಏನು ಅಂತ, ಎಲ್ಲಿ ರವಿಕುಮಾರ್ ಹೋಯ್ತಾರೆ, ಇವತ್ತು ಅವ್ರದ್ದು ಪ್ರೋಗ್ರಾಮ್ಗಳು ಎಲ್ಲೆಲ್ಲಿದೆ. ಅದು ನನಗೆ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಅಂತ ಹೇಳಿ, ಇಷ್ಟು ಇಷ್ಟು ಶಾಸಕರು ಬಂದ್ರು, ಇದು ಬಂದ್ರು, ಈ ತರ ಮೆಥಡ್ ಅಲ್ಲಿ ಕೆಲಸ ಮತ್ತೆ ಮಂಡ್ಯ ಅಭಿವೃದ್ಧಿನ ನಾವು ಇನ್ನೂ ಗಂಟ ನೋಡಿಲ್ಲ. ಈ ಫ್ಯಾಕ್ಟ್ರಿ ಸರ್ಕಲ್ ರೋಡ್ ಆಗ್ಲಿ, ಆ ನಂದಾ ಸರ್ಕಲ್ ರೋಡ್ ಆಗ್ಲಿ, ನೀವು ನೋಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನಮ್ಮ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಏನು ಇಷ್ಟು ಜನ ನಮ್ಮ ಸದರ್ ನಗರ ಥರ್ಟಿ ಫಸ್ಟ್ ವಾರ್ಡಲ್ಲಿ ಏನು ಸೇರಿದಾರೆ ಅಂದ್ರೆ ಅವ್ರ ಪ್ರೀತಿಗೋಸ್ಕರ ಸೇರಿದ್ದಾರೆ. ಪ್ರೀತಿ ಏನಂತ ಹೇಳಿದ್ರೆ, ಅವ್ರೊಂದ್ ಎರಡು ದಿವಸ ಮುಂಚೆ ಹೇಳಿದ್ರು, ನನಗೆ ಕೇಕ್ ಕಟ್ ಮಾಡಿಸೋದು ಅದು ಬೇಡ, ಜನ ಮಕ್ಕಳಿಗೆ ಬುಕ್ಕು ಪೆನ್ನು ಹಂಚಿ ಅಂತ ಹೇಳಿ ನಮ್ಮ ವಾರ್ಡ್ನ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾರವರು ಇದು ಏನು ಏರ್ಪಾಟ್ ಮಾಡಿದ್ರು, ಅದರಲ್ಲಿ ನಿಮ್ಗೆ ನಮ್ಗೆ ಏನು ಸಂತೋಷ ಅಂತ ಹೇಳಿದ್ರೆ, ಅವ್ರು ಬಂದು ಅವರು ಖುಷಿ ಆಗೋದು ಏನಕ್ಕೆ ಅಂದ್ರೆ ಬುಕ್ಕು ಪೆನ್ನು ಅವ್ರ ಕಡೆಯಿಂದ ಹಂಚಲಾಯಿತು. ಇನ್ನೊಂದು ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವರು ಏನು ಥರ್ಟಿ ಫಸ್ಟ್ ವಾರ್ಡಲ್ಲಿ ಕಾಂಗ್ರೆಸ್ ಮುಖಂಡರು ಏನು ಮುನವರ್ ಪಾಷಾರ್ ಇದ್ದಾರೆ, ಅವರು ಬಿಸ್ನೆಸ್ ಇದೆ ಅವ್ರಿಗೆ. ಇನ್ನೊಂದು ಅವರು ಬಡವ್ರ ಬಗ್ಗೆ ಕಾಳಜಿ ಇದೆ. ಇವ್ರಂಥವ್ರನ್ನ ನಾವು ಗೆಲ್ಸಿ ಮುಂದೆ ಏನಾರ ತಂದ್ರೆ ನಮ್ಗೆ ಏನಾರ ಬಡವ್ರಿಗೆ, ನಮ್ಗೆ ಅಂದ್ರೆ ನಮ್ ಮಿಡಲ್ ಕ್ಲಾಸ್ ಜನರಿಗೆ ಏನಿದೆ ಅವ್ರಿಗೆ, ಅವರಿಂದ ನಮ್ಗೆ ಹೆಲ್ಪ್ ಆಗುತ್ತೆ. ಇನ್ನೊಂದೇನಂತ ಹೇಳಿದ್ರೆ, ಈ ದುಡ್ಡಿನ ಆಸೆ ಇಲ್ದವ್ರಿಗೆ ಗೆಲ್ಸ್ ಗೆಲ್ಸಿದ್ರೆ ಜನ ಬೆಂಬಲ ಕೊಡ್ತಾರೆ. ಇನ್ನೊಂದು ನಮ್ ನಮ್ ಏರಿಯಾ ಕೆಲಸ ಆಯ್ತದೆ.
Okay done.
ನಮ್ಮ ವಾರ್ಡ್ಗೋಸ್ಕರವಾಗಿ ಅಭಿವೃದ್ಧಿಗೋಸ್ಕರವಾಗಿ ನಮ್ಮ ಎಮ್ ಎಲ್ ಎ ಆದ ರವಿಕುಮಾರ್ ಅವರು, ಗಣಿಗ ರವಿ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರ ಹುಟ್ಟಿದ ಹಬ್ಬದ ಶುಭಾಶಯಗಳ ಪರವಾಗಿ ಅವರು ಇಲ್ಲಿ ಆಗಮಿಸಿ ಆ ಮಕ್ಕಳನ್ನ ಬುಕ್ಕನ್ನು ಹಂಚಿಕೆ ಮಾಡಲಾಗಿದೆ. ಅದಕ್ಕೆ ನನ್ನ ಇಚ್ಛೆ ಏನಂತಂದರೆ, ಅವರು ಬಂದಿರೋಂಥದ್ದು ನಮ್ಮ ವಾರ್ಡ್ಗೆ ಖುಷಿಯಾಗಿದೆ. ಮುನವರ್ ಪಾಷ ಕಡೆಯಿಂದ ಕರೆಸಿರೋದ್ರಿಂದ ಅವ್ರಿಗೆ ಸ್ವೀಟು ಎಲ್ಲ ಇದು ಮಾಡಿ ಮಾ ಕಬ್ರಸ್ತಾನ ಪರವಾಗಿ ಅವ್ರು ಮಾತಾಡೋಕ್ಕೆ ಇಲ್ಲಿ ಬಂದಿದ್ದಾರೆ. ನಾನು ನನ್ನ ಇಚ್ಛೆ ಪಡೋದೇನೆಂದರೆ ಮುಂದಕ್ಕೆ ಅಭಿವೃದ್ಧಿ ಮಾಡಬೇಕು. ಮೂವತ್ತೊಂದನೇ ವಾರ್ಡು ಯಾವಾಗಲೂ ಯಾವ ಕೌನ್ಸಿಲರ್ ಬಂದ್ರೂ ಅಭಿವೃದ್ಧಿ ಆಗಿಲ್ಲ. ಈ ಇವ್ರ ಪರವಾಗಿ ನಮ್ಮ ಕ ರವಿಕುಮಾರು ಗಣಿಗ ರವಿ ಅವರು ಆದಂಥ ಎಮ್ ಎಲ್ ಎ ಸಾಹೇಬ್ರಿಗೆ ನಾನು ಬೇಡ್ಕೊತಾ ಇದ್ದೀನಿ ಏನಂತಂದರೆ, ಮೂವತ್ತೊಂದನೇ ವಾರ್ಡಲ್ಲಿ ಅಭಿವೃದ್ಧಿ ಮಾಡಬೇಕು ಸರಿಯಾಗಿ.
ತರ್ಟಿ ಒನ್ ವಾರ್ಡಿಂದ ಇಮ್ರಾನ್ ಖಾನ್ ಮಾತಾಡ್ತಿರೋದು. ನಮ್ಮ ವಾರ್ಡ್ಗೆ ನಮ್ಮ ಮುನವರ್ ಖಾನ್ ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ. ಮುನವರ್ ಪಾಷಾ ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ. ನಮಗೆ ಕೌನ್ಸಿಲರ್ ಆಗಿ ನಮಗೆ ಇನ್ನೂ ಕೆಲಸ ಮಾಡ್ತಾರೆ ಅವರು. ನಾವು ಗೆಲ್ಸಮ್ಮ ಅಂತ ಎಲ್ಲ ಇಷ್ಟಪಟ್ಟಿದ್ದೀವಿ ನಾವು ಎಲ್ಲ ನಾಲ್ಕು ಜನ. ಇನ್ನೇನಂದರೆ ಅವರು ಈ ವಾರ್ಡೇ ಅಲ್ಲ, ಇನ್ನೂ ನಾಲ್ಕೈದು ವಾರ್ಡ್ ಕೆಲಸನೂ ಮಾಡ್ತಾವ್ರೆ. ಎಲ್ಲ ಕಡೆ ಹೋಯ್ತವ್ರೆ, ಎಲ್ಲ ಕಡೆ ಮಾಡ್ತಾವ್ರೆ ಕೆಲಸ. ನೀವು ಎಲ್ಲ ನಮ್ಮ ವಾರ್ಡವರು ಎಲ್ಲ ಕಾಂಗ್ರೆಸ್ಗೆ ಈ ಸತಿ ನಮಗೆ ನಮ್ಮ ಮುನವರ್ ಪಾಷಾ ಅವ್ರಿಗೆ ಒಂದು ನಾಲ್ಕೈದು ಸೀಟು ಕೊಟ್ಟು ಅವರು ನಾಲ್ಕೈದು ಸೀಟು ಗೆಲ್ಲಿಸ್ಕೊ ಬರ್ತಾರೆ. ಅವ್ರಿಗೂ ಆಗಲೇ ಅವರು ಗೆಲುವು ಸಿಕ್ಬಿಟ್ಟದೆ. ಎಲ್ಲ ನಮ್ಮ ಏರಿಯಾ ಜನ ಎರಡು ಸಾವಿರ ಜನ ಇದ್ದಾರೆ. ಅಲ್ಲಿ ಒಂದೂವರೆ ಸಾವಿರ ಮೂರುವರೆ ಸಾವಿರ ಜನದಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ಓಟ್ ಅವ್ರಿಗೆ ಆಲ್ರೆಡಿ ಈಗ ಎಲ್ಲ ಮಾತು ಎಲ್ಲ ಆಗದೆ. ಬಟ್ ಏನಂದರೆ ನಾವು ಬೇರೆ ನಾಲ್ಕು ವಾರ್ಡಿಂದ ಇನ್ನೂ ನಾಲ್ಕೈದು ಸೀಟ್ ಅವ್ರಿಗೆ ಕೊಡಲಿ, ಬಿ ಫಾರ್ಮು ಅವ್ರಿಗೆ ಬಿ ಫಾರ್ಮು ಎಲ್ಲ ಗೆಲ್ಲಿಸ್ಕೊ ಬರ್ತಾರೆ ಅಂತ ನಮ್ಮಲ್ಲಿ ಇದಂತಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.